ಸುಮ್ ಸುಮ್ಮನೆ ಹುಚ್ಚರಂತಾರ.
ಏನ್ ಪ್ರಾಬ್ಲಮ್ ಡೇ ಒನ್ ಇಂದ ನನ್ ಜೊತೆ ಗೊತ್ತಿಲ್ಲ ಅವ್ರಿಗೆ.
ಈಗ ಲಾಸ್ಟ್ ವಾರ್ನಿಂಗ್ ಕೊಡತ್ರ.
ನೀವ್ ಯಾರ್ರೀ last warning ಕೊಡಕ್ಕೆ?
ಏ, ನಡೆ, ನಡೆ.
ಏನ್ ಕಿರ್ಚಾಡು?
ಇವತ್ತು ರಿಷಾ ಗೌಡ ಅವರು ಮಾಳು ಅವರ ಮೇಲೆ ಜಗಳಕ್ಕೆ ಹೋದದ್ದಾದರೂ ಏಕೆ? ಗಿಲ್ಲಿ ಅವರ ಮಾತಿನ ಮುಂದೆ ಅಶ್ವಿನಿ ಗೌಡ ಅವರು ಗೆಲ್ಲಕ್ಕಾಗುತ್ತಾ? ನಮಸ್ಕಾರ ಸ್ನೇಹಿತರೆ, ನಾನು PUBLIC TALK Kannada YouTube channel ಇಂದ ಜವಳಿ ಕೊಟ್ರೇಶ್. ಇವತ್ತಿನ ಬಿಗ್ ಬಾಸ್ ಪ್ರೋಮೋ ನೋಡಿದೆ. ಯಾಕೋ ಸ್ವಲ್ಪ ರಿಷಾ ಗೌಡ ಅವರು ಮತ್ತೆ ಮಾಳು ಅವ್ರ ನಡುವೆ ಮಾತಿನ ಚಕಮಕಿ ನಡೀತಾ ಇದೆ. ಅದು ಯಾಕೆ ಏನು ಅಂತ ಅದನ್ನ ಹೇಳೋದಕ್ಕಿಂತ ಮೊದಲು, ಇದುವರೆಗೂ ಯಾರ್ಯಾರು ನನ್ನ PUBLIC TALK Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಈಗ ಅವ್ರು ಯಾಕೆ ಜಗಳ ಆಡ್ತಾರಂತ ನಿಮಗೆ ಹೇಳ್ಕೊತಾ ಹೋಗ್ತೀನಿ. ಇಲ್ಲಿ ಮಾಳು ಅವರು ಅಡುಗೆ ಮಾಡ್ತಿರ್ತಾರೆ, ರಿಷಾ ಅವರು <laughs> ಅಂತ ನಗ್ತಾ ಇರ್ತಾರೆ. ಅದಕ್ಕೆ ಮಾಳು ಅವರು ಸುಮ್ ಸುಮ್ನೆ ನಕ್ರೆ ಹುಚ್ಚರು ಅಂತಾರಂತ ಅಂತಾರೆ. ಅದಕ್ಕೆ ಅವರು ರಿಷಾ ಅವರು ನೀವ್ಯಾರು ನನಗೆ ಹುಚ್ಚರು ಅನ್ನೋದು ಅಂತೇಳಿ ಫುಲ್ ರೈಸ್ ಆಗ್ತಾರೆ. ನಾನಿಲ್ಲಿ ಬಂದಾಗಿಂದಲೂ ಅವ್ರು ನನ್ನ ಜೊತೆಗೆ ಸರಿಯಾಗಿ ಮಾತಾಡಲಿಲ್ಲ, ಸರಿಯಾಗಿ ಮಿಂಗಲ್ ಆಗಿಲ್ಲ. ಆದ್ರೆ ಅವ್ರು ಯಾಕೆ ಹಿಂಗೆಲ್ಲ ಮಾತಾಡ್ತಾರೆ ಅಂತ ರಿಷಾ ಅವ್ರು ಅಂತಾರೆ. ರಿಷಾ ಅವರು ಮಾಳು ಅವ್ರಿಗೆ ಏನ್ ನಿಮ್ ಪ್ರಾಬ್ಲಮ್ ಅಂತ ಕೇಳ್ತಾರೆ. ಅದಕ್ಕೆ ಏನಿಲ್ಲ ಹೋಗಮ್ಮ ಅಂತ ಹೇಳ್ತಾರೆ. ನನಗೆ ಹೋಗು ಅನ್ನೋದಕ್ಕೆ ನೀವ್ಯಾರು ಅಂತೇಳಿ ರಿಷಾ ಅವರು ಮಾಳು ಅವ್ರ ಮೇಲೆ ಜಗಳಕ್ಕೆ ಹೋಗ್ಬಿಡ್ತಾರೆ. ರಿಷಾ ಅವರು ಮಾಳು ಅವ್ರಿಗೆ ಯಾವ್ದಿದು ಆಟಿಟ್ಯೂಡ್ ಅದು, ಇದೆಲ್ಲ ನಿಮ್ ಮನೇಲಿ ಇಟ್ಕೊಳ್ಳಿ ಅಂತಾರೆ. ಅದಕ್ಕೆ ಮಾಳು ಅವರು ಏನ್ ಮನೆಗೇನಂತ ಹೇಳ್ತಿದ್ಯಾ ಅಂತೇಳಿ ಅವ್ರು ಬಂದೇ ಬಿಡ್ತಾರೆ. ರಿಷಾ ಅವರು ಹೋಗು ತಾನು ಅನ್ನೋಕೆ ಇದು ನಿಮ್ಮನೇನ ಇದು ಅಂತ ಮಾಳು ಅವ್ರಿಗೆ ಕೇಳ್ತಾರೆ. ಅದಕ್ಕೆ ಅಪ್ಪಿ ಸುಮ್ನೆ ಹೋಗು, ನಡಿ ನಡಿ ಸುಮ್ನೆ ನಡಿ ಅಂತಾರೆ. ಏನು ನಡಿ ಅನ್ನೋದು, ನಾನು ಹೋಗಲ್ಲ ಅಂದ್ರೆ ಏನ್ ಮಾಡ್ತೀರಾ, ನೀವ್ಯಾರೇ ನನಗೆ ಹೋಗು ಅಂತ ಹೇಳಕ್ಕಿಂತ ರಿಷಾ ಅವರು ಮತ್ ಬರ್ತಾನೆ ಅವರೇ ಬರ್ತಾನೆ ಅವರೇ ಮಾಳು ಅವ್ರ ಜೊತೆ ಜಗಳ ಆಡ್ತಾನೆ ಅವರೇ. ಮಾಳು ಅವರು ರಿಷಾಗೆ ನೋಡಪ್ಪಿ ಇದೆಲ್ಲ ಲಾಸ್ಟ್ ವಾರ್ನಿಂಗ್ ಕೊಡ್ತೀನಿ, ಸುಮ್ನೆ ಹೋಗ್ಬಿಡು ಅಂತಾರೆ. ಏನ್ ನೀನು, ನೀನ್ ಯಾರು ನನಗೆ ಲಾಸ್ಟ್ ವಾರ್ನಿಂಗ್ ಕೊಡಕ್ಕೆ, ಯಾರ ನೀನು ಅಂತೇಳಿ ಅಯ್ಯಯ್ಯೋ ಮಾಳು ಮೇಲೆ ಸಿಕ್ಕಾಪಟ್ಟೆ ರೈಸ್ ಆಗ್ತಾರೆ. ಆದ್ರೆ ಮಾಳು ಸುಮ್ನೆ ಹೋಗಪ್ಪಿ ನೀನು ಅಂತ ಹೇಳ್ತಾರೆ. ಯಾಕೋ 50 ದಿನ ಆದಾಗಿಂದ ಬಿಗ್ ಬಾಸ್ ಮನೆಯಲ್ಲಿ ಸ್ವಲ್ಪ ಜಗಳಗಳು ಜಾಸ್ತಿ ಆಗ್ತಾ ಇದಾವು. ಯಾರು ಮೊನ್ನೆ ಗಿಲ್ಲಿ ಅವರಿಗೂ ಹಾಗೆ ಅಶ್ವಿನಿ ಗೌಡ ಅವರಿಗಾಯ್ತು, ನಿನ್ನೆ ರಘು ಅವರು ಮತ್ತೆ ಅಶ್ವಿನಿ ಗೌಡ ಅವ್ರಿಗಾಯ್ತು, ಈಗ ಮತ್ತೆ ಮಾಳು ಅವರು ರಿಷಾ ಗೌಡ ಅವರು. ಏನ್ ನಡೀತಾ ಇದೆ ಮನೆಯಲ್ಲಿ, ಯಾಕೆ ಈ ತರ ಜಗಳ ಸ್ಟಾರ್ಟ್ ಮಾಡಿದ್ದಾರೆ? ಇವರು ಈ ತರ ಜಗಳ ಮಾಡೋದಕ್ಕೆ ಕಾರಣವಾದ್ರೆ ಏನು? ಅಲ್ಲಿ ಅವ್ರು ಮಾಳೋರು ಹೇಳಿದ್ದೇನ್ ತಪ್ಪಿದೆ? ಸುಮ್ ಸುಮ್ನೆ ನಕ್ರೆ ಹುಚ್ಚರು ಅಂತಾರವ ಅಂತಾರೆ. ಅಂದ್ರೆ ಇದನ್ನ ಕಾಮನ್ ಆಗಿ ನಮ್ ಕಡೆ ಎಲ್ಲ ಮಾತಾಡೋ ಭಾಷೆ ಇದು. ಅದಕ್ಕೆ ಇವರು ಅಷ್ಟೊಂದು ಓವರ್ ಆಗಿ ರಿಯಾಕ್ಟ್ ಮಾಡೋ ಅವಶ್ಯಕತೆನೇ ಇಲ್ಲ ಗುರು. ಸುಮ್ನೆ ಆಯ್ತು ಬಿಡು ಮಾಡೋಣ ಅಂತ ಹೇಳಿ ಹೋದ್ರೆ ಆಗಿರೋದು. ಅದ್ರಲ್ಲೂ ಏನು ಆಟಿಟ್ಯೂಡು, ನಿಮ್ಮ ಮನೇಲಿ ಇಟ್ಕೋ, ನೀನ್ ಯಾರು ನನಗೆ ಹೇಳಕ್ಕೆ, ಇದೆಲ್ಲ ಯಾಕೆ ಹೇಳ್ತೀಯ ನೀನು, ಅಂತ ಹೇಳಿ ಸುಮ್ಮನೆ ಓವರ್ ಆಕ್ಟಿಂಗ್ ಮಾಡ್ತಾ ಇದ್ದಾರೆ. ಈ ರಿಷಾ ಅವರು ಆಲ್ರೆಡಿ ಒಂದ್ಸರಿ ಗಿಲ್ಲಿ ಅವರಿಗೆ ಪಟ್ ಅಂತ ಹೊಡೆದು ಇನ್ನೇನು ಮನೆ ಬಾಗಿಲಿಗೆ ತಟ್ಟಿದ್ರು. ಯಾಕೋ ಗಿಲ್ಲಿ ಅವರು ಅವ್ರನ್ನ ಸೇವ್ ಮಾಡಿದ್ರು. ಈಗ ಮಾಳು ಅವ್ರ ಮೇಲೆ ಜಗಳಕ್ಕೆ ಹೋಗಿದ್ದಾರೆ. ಅಮಾಯಕ ಮಾಳು ಮೇಲೆ ರಿಷಾ ಗೌಡ ಅವರು ಜಗಳಕ್ಕೆ ಹೋಗಿರಲ್ರಿ, ಇದು ಎಷ್ಟು ಸರಿ ರೀ? ಅವರು ಅಂದ್ರೆ ಮಾಳು ಅವರು ಯಾರ ಮೇಲಾರ ಆಗ್ಲಿ ಸುಮ್ನೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗಾರಲ್ಲ. ಅವರಾಯ್ತು, ಅವ್ರ ಇದಾಯ್ತು, ಸುಮ್ಮನೆ ರಕ್ಷಿತಾ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡಿರ್ತಾರೆ ಹಂಗಪಿ ಹಿಂಗಪಿ ಅಂತ. ಮತ್ತೆ ಬೇರೆ ಯಾರ ಜೊತೆನೂ ಕಾಲ್ ಕರ್ಕೊಂಡು ಜಗಳಕ್ಕೆ ಹೋಗಾರಲ್ಲ ಅಂತ ಮಾಳು ಅವ್ರ ಮೇಲೆ ಇವತ್ತು ರಿಷಾ ಗೌಡ ಅವರು ಫುಲ್ಲು ರಣಚಂಡಿ ಅವತಾರದಲ್ಲಿ ಹೋಗಿ ಜಗಳ ಆಡ್ತವ್ರಲ್ಲ, ಇದು ಎಷ್ಟು ಸರಿ? ನೀವೇ ಕಮೆಂಟ್ ಮಾಡಿ ಸ್ನೇಹಿತರೆ. ನನಗನ್ಸುತ್ತೆ ಯಾಕೋ ಈ ವಾರ ರಿಷಾ ಗೌಡ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ ಅನ್ಸುತ್ತೆ. ಒಂದ್ ಮಾತು ಹೇಳ್ತಾರೆ ಗೊತ್ತಾ, ದೀಪ ಯಾವತ್ತಾದ್ರೂ ಆರ್ಬೇಕಾದ್ರೆ ಪ್ರಕಾಶಮಾನವಾಗಿ ಉರಿಯೋದಂತೆ. ಯಾಕಂದ್ರೆ ಅದು ಗೊತ್ತಾಗ್ಬಿಡುತ್ತಂತೆ, ಇನ್ನೇನು ಇಲ್ಲಿ ಎಣ್ಣೆ ಇಲ್ಲ, ಎಣ್ಣೆ ಇಲ್ಲದ್ಮೇಲೆ ನಾನು ಉರಿಯಕ್ಕಾಗಲ್ಲ ಅಂತ ಗೊತ್ತಾಗ್ಬಿಡುತ್ತಂತೆ. ಅದಕ್ಕೆ ಅವಾಗ ಪ್ರಕಾಶಮಾನವಾಗಿ ಉರಿದು ನಂದೋಗುತ್ತಂತೆ. ಆ ರೀತಿ ರಿಷಾ ಗೌಡ ಅವರು ಇಲ್ಲಿ ಮಾಳು ಮೇಲೆ ಮಾತಿನ ಪ್ರಹಾರ ಹರಿಸ್ತಾ ಇದಾರೆ. ಎಲ್ರಿಗೂ ಇವತ್ತಿನ ಎಪಿಸೋಡು ಸಿಕ್ಕಾಪಟ್ಟೆ ರಸದೌತಣ ಅಂದ್ರೆ ತಪ್ಪಾಗ್ಲಾರ್ದು, ಸಖತ್ತಾಗಿರುತ್ತೆ. ಇವತ್ತಿನ ಕ್ಯಾಪ್ಟನ್ ಯಾರಂತ ಡಿಸೈಡ್ ಆಗುತ್ತೆ. ಕ್ಯಾಪ್ಟನ್ ಯಾರಂತ ಗೊತ್ತಾದ್ಮೇಲೆ ಇನ್ನೂ ಜಬರ್ದಸ್ತ್ ಆಗಿರುತ್ತೆ. ಅದ್ರಲ್ಲೂ ಅಶ್ವಿನಿ ಗೌಡ ಅವರು ಏನಾದ್ರು ಕ್ಯಾಪ್ಟನ್ ಆದ್ರೆ ನೋಡಪ್ಪ, ಈ ವಾರ ಐತಿ ಎಲ್ರಿಗೂ ಹಬ್ಬ. ಅಭಿಷೇಕ್ ಅವರು ಕ್ಯಾಪ್ಟನ್ ಆದ್ರೆ ಸ್ವಲ್ಪ ಆಗು ಈಗಿರುತ್ತೆ. ಆದ್ರೆ ಅಶ್ವಿನಿ ಗೌಡ ಅವರು ಕ್ಯಾಪ್ಟನ್ ಆದ್ರಂತೂ ಮನೆಯಲ್ಲಿ ರಣರಂಗ ನಡೆಯೋದಂತೂ ಗ್ಯಾರಂಟಿ. ಮತ್ತು ಇನ್ನೂ ಒಂದು ಮಸ್ತ್ ಇರುತ್ತೆ, ಏನ್ ಗೊತ್ತಾ, ಗಿಲ್ಲಿ ಅವರ ಮಾತಿಗೆ ಅಶ್ವಿನಿ ಬರ್ನಿಂಗ್. ಅಂದ್ರೆ ಇವತ್ತು ಕ್ಯಾಪ್ಟನ್ಸಿ ಮಾತಿನ ಯುದ್ಧ ಟಾಸ್ಕ್ ನೀಡಲಾಗುತ್ತಂತೆ. ಈ ಮಾತಿನ ಯುದ್ಧ ಟಾಸ್ಕ್ ಅಲ್ಲಿ ಗಿಲ್ಲಿ ಮತ್ತೆ ಅಶ್ವಿನಿ ಅವರು ಒಬ್ರಿಗೊಬ್ರು ಮುಖಾಮುಖಿಯಾಗಿ ಕೂತ್ಕೋಬೇಕಾಗುತ್ತೆ. ಇಲ್ಲಿ ಗಿಲ್ಲಿ ಅವರು ಅಶ್ವಿನಿ ಅವರಿಗೆ ಕಾಲೆಳೆದಿದ್ದಾರೆ. ಅದಕ್ಕೆ ಅಶ್ವಿನಿ ಅವ್ರು ಹೇಳ್ತಾರೆ, ಏಯ್ ನಿನ್ನಂತರ ನಾನು ಎಷ್ಟು ಜನ ನೋಡಿ ನೀವು ಹೋಗಲ್ಲ ಅಂತಾರೆ. ಅದಕ್ಕೆ ಗಿಲ್ಲಿ ಅವರು ನನ್ನಂತವನ್ನ ನೀವು ನೋಡಿಲ್ಲ ಅಂತ ಮಾತಲ್ಲೇ ಚಾಟಿ ಬೀಸ್ತಾರೆ. ಮೊನ್ನೆ ಬಿಗ್ ಬಾಸ್ ಮನೆ ಬಾಗಿಲು ತಟ್ಟಿದ್ರಲ್ಲ, ಹೋಗ್ತೀನಿ ಹೋಗ್ತೀನಿ ಅಂತ, ಮತ್ತೆ ಹೋಗ್ಬೇಕಿತ್ತು, ಯಾಕೆ ಬಂದ್ರಿ ಅಂತ ಗಿಲ್ಲಿ ಅವರು ಟಾಂಗ್ ಕೊಟ್ಟವ್ರೆ. ಅದೇ ಹೇಳ್ತೀನಿ ಕೇಳಿ, ಗಿಲ್ಲಿ ಅವರ ಮಾತಿನ ಮುಂದೆ ಅಶ್ವಿನಿ ಗೌಡ ಅವರು ಗೆಲ್ಲಕ್ಕಾಗುತ್ತಾ? ಅವರು ಬರೀ ಮಾತಲ್ಲೇ ಮಳೆ ಹರಿಸ್ಬಿಡ್ತಾರೆ. ಯಾಕಂದ್ರೆ ನಿನ್ನೆಲ್ಲ ನೋಡಿರ್ತೀರಿ, ಅಭಿಷೇಕ್ ಮತ್ತು ಧನುಷ್ ಅವರು ನಿನ್ನೆ ಮಾತಾಡ್ಕೊಂತ ಇದ್ರು, ಅಯ್ಯೋ ಗಿಲ್ಲಿ ಮುಂದೆ ಮಾತಲ್ಲಿ ಯಾರು ಗೆಲ್ಲಕ್ಕಾಗುತ್ತೆ ಅಂತ. ನೋಡಿದ್ರೆ ಇವತ್ತು ಅದೇ ಟಾಸ್ಕ್ ಕೊಟ್ಬಿಟ್ರೆ ಇನ್ನೇನು ಕೇಳ್ಬೇಕ? ಗಿಲ್ಲಿ ಅವರಿಗೆ ಹಬ್ಬನೋ ಹಬ್ಬ. ನೋಡೋಣ, ಇವತ್ತಿನ ಎಪಿಸೋಡ್ ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತಂತ ನಾನ್ ಭಾವಿಸಿದ್ದೀನಿ. ಯಾಕಂದ್ರೆ ಪ್ರೋಮೋ ನೋಡಿದ್ರೆ ಗೊತ್ತಾಗುತ್ತೆ ಇವತ್ತು ಏನೇನ್ ಇರುತ್ತೆ ಈ ಬಿಗ್ ಬಾಸ್ ಎಪಿಸೋಡ್ ಅಲ್ಲಿ ಅಂತ. ದಯವಿಟ್ಟು ಎಲ್ಲರೂ ಇವತ್ತು 9:30ಕ್ಕೆ ನಿಮ್ಮ ಮನೆಯಲ್ಲಿ, ನಿಮ್ಮ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ದಯವಿಟ್ಟು ಬಿಗ್ ಬಾಸ್ ಕಾರ್ಯಕ್ರಮವನ್ನು ನೋಡಿ. ಹಾಗೆ ಅವ್ರ ಜಗಳನ ನೋಡ್ತಾ ನೋಡ್ತಾ ಎಂಜಾಯ್ ಮಾಡಿ. ಶುಭರಾತ್ರಿ. ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್, ಜೈ ಕರ್ನಾಟಕ.